ನಮಸ್ಕಾರ ಎಲ್ಲರಿಗೂ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ ಮಾಡೋದು ಹೆಂಗಂತ ನೋಡೋಂಬರ್ರಿ. ಎಲ್ಲ ಚೆನ್ನಾಗಿ ಈ ಥರ ಸೋಸ್ಬಿಟ್ಟು ಈ ಥರ ತೊಳೆದಿಟ್ಕೊಂಡಿದ್ದೆ ರೀ. ನಾಟಿ ಪುಂಡಿ ಪಲ್ಯ ರೀ ಇದು. ಇವಾಗ ಗ್ಯಾಸ್ ಆನ್ ಮಾಡಿ ಕುದಿಯೋ ನೀರು ಕುದಿಯೋಕೆ ಇಟ್ಟಿದ್ನಿ ರೀ ನಾನು ಒಂದೆರಡು ಚಂಬಷ್ಟು. ಅದು ನೀರು ಕುದಿಯೋತ್ತಿಗೆ ತೊಳೆದಿರೋವಂಥ ಪುಂಡಿ ಸೊಪ್ಪನ್ನು ಎಲ್ಲ ಅದಕ್ಕೆ ಹಾಕ್ಬಿಡೋಣ್ರಿ, ಕುದಿಯೋ ನೀರಿಗೆ ಹಾಕೊಳ್ಳೋಣ್ರಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆ ಕುದಿಬೇಕ್ರಿ, ಚೆನ್ನಾಗಿ ಕುದಿಬೇಕ್ರಿ. ನೋಡಿರಿ, ಒಂದು ಎರಡು ಮೂರು ಸಾರಿ ಈ ಥರ ತಿರುಗಿಬಿಟ್ಟು ನೀರು ಹೋದಾಡೋ ಹೋದಾಡೋ ನೀರಿಗೆ ಪುಂಡಿ ಸೊಪ್ಪನ್ನು ಹಾಕ್ಬೇಕ್ರಿ. ಜೋಳದ ರೊಟ್ಟಿ ಜೊತೆ ತಿಂದರೆ ನಾಲ್ಕೈದು ರೊಟ್ಟಿ ತಿಂತಾರೆ ರೀ, ಆ ಥರ ಸ ಭಾರಿ ಸಖತ್ತಾಗಿರುತ್ತೆ ರೀ. ಮೂರು ದಿವಸ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ಇವಾಗ ಅರ್ಧ ಗಂಟೆ ಕುದ್ಮೇಲೆ ಎಲ್ಲ ಪುಂಡಿ ಸೊಪ್ಪನ್ನು ಬಸ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಎಲ್ಲ ಬಸ್ಕೊಂಬಿಟ್ಟು ಚೆನ್ನಾಗಿ ತೊಳ್ಕೊಬೇಕ್ರಿ. ಒಂದು ಮೂರ್ನಾಲ್ಕು ಸರಿ ತೊಳಿಬೇಕ್ರಿ, ಯಾಕಂದರೆ ಹುಳಿ ಹುಳಿ ಇರುತ್ತೆ ರೀ ಸೊಪ್ಪು, ಅದಕ್ಕೋಸ್ಕರ ಚೆನ್ನಾಗಿ ಒಂದು ಎರಡು ಮೂರು ಸರಿ ತೊಳ್ಕೊಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ತೊಳಿಬೇಕ್ರಿ, ತುಂಬ ಸಖತ್ತಾಗಿರುತ್ತೆ ರೀ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಬಸಕ್ಕೆ ಇಡೋಣ್ರಿ. ಇಟ್ಟು ಎಲ್ಲ ತಿರ್ಕೊಂಬಿಟ್ಟು ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ಶೇಂಗಾ ಪುಡಿ. ಶೇಂಗಾನು ಹಾಕೋಬೋದು ರೀ, ಬಟ್ ಇಲ್ಲಿ ನಾನು ಶೇಂಗಾ ಪುಡಿ ಹಾಕಿದ್ದೀವಿ ರೀ. ಹಾಕ್ಬಿಟ್ಟು ಚೆನ್ನಾಗೆಲ್ಲ ತಿರುಗಬೇಕ್ರಿ, ತುಂಬ ಸಣ್ಣ ಆಗ್ಬೇಕ್ರಿ ಅದು. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕ್ರಿ, ಫುಲ್ಲು ಸಣ್ಣ ಆಗ್ಬೇಕ್ರಿ. ನೋಡಿರಿ, ಸಖತ್ತಾಗಿ ಬಂದಿದೆ ಪುಂಡಿ ಪಲ್ಯ, ತುಂಬ ಚೆನ್ನಾಗಿದೆ ಅಲ್ಲ, ನೋಡಿದರೆ ತಿನ್ಬೇಕನ್ಸುತ್ತಲ್ವ, ತುಂಬ ರುಚಿ ಇರುತ್ತೆ ರೀ. ನೋಡಿರಿ, ಜೋಳದ ರೊಟ್ಟಿ ಜೊತೆ ಗೋರಿಕಾಯಿ ಪಲ್ಯ ಅಥವಾ ಚೌಳಿಕಾಯಿ ಪಲ್ಯ ರೊಟ್ಟಿ ಜೊತೆಗೆ ತುಂಬ ಸಖತ್ತಾಗಿರುತ್ತೆ ರೀ. ಸ್ವಲ್ಪ ಪುಂಡಿ ಸೊಪ್ಪಿಗೆ ಎಣ್ಣೆ ಹಾಕಿದ್ದೀನಿ ರೀ. ತುಂಬ ಸಿಂಪಲ್ಲಾಗಿ ಮಾಡಿದ್ದೇವೆ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಿರಿ ಸಖತ್ತಾಗಿ ಬಂದಿದೆ. ಈ ಪುಂಡಿ ಪಲ್ಯ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ರೀ.